soujanya ಏನು, soujanya ಶಕ್ತಿ ಏನು ಅನ್ನುವಂಥದ್ದು ಇಡೀ ರಾಜ್ಯದ ರಾಜಕಾರಣಿಗಳಿಗೆ, ಕಿಡಿಗೇಡಿಗಳಿಗೆ, ನಕಲಿ ಹಿಂದೂಗಳಿಗೆ, ಯಾರು ಕೇಸರಿ ಶಾಲು ಹಾಕೊಂಡು ಮಾಡಬಾರ್ದು ಕೆಲಸ ಮಾಡ್ತಾ ಇದಾರೆ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತಾ ಇಲ್ಲ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ರಕ್ತ ಹೀರಿ ಅಣ್ಣನಂತೆ ತಿಂದು ಬಿಸಾಕ್ತಾ ಇರುವಂತ ಆ ಕಿಡಿಗೇಡಿಗಳನ್ನ ಅತ್ಯಾಚಾರ. ಸ್ಥಳದ soujanya ಸತತ ಮೂರು ವರ್ಷದಿಂದ ಅವಳಿಗೆ ವರ್ಷಕ್ಕೊಂದ್ಸಲ ಬಟ್ಟೆ ಇಟ್ಟಿ ಪೂಜೆ ಮಾಡುವಂತ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಸೌಜನ್ಯನ ಪ್ರಕರಣಕ್ಕೆ ನ್ಯಾಯ ಸಿಗ್ಲೇಬೇಕು. ಮೊದಲನೇ ವರ್ಷ ಮಂಜುನಾಥ ಸ್ವಾಮಿ ಸನ್ನಿಧಿ ಒಳಗೆ ಹೋಗಿ ಪ್ರತಿಯೊಂದು ಹುಂಡಿ ಒಳಗೇನು ಸೌಜನ್ಯಳ ಫೋಟೋ ಹಾಕಿ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡು ತಂದೆ, ನಿಜವಾಗ್ಲೂ ನೀನ್ ಇದ್ರೆ ಅಂತ ಹೇಳಿ ಒಂದು ಹರಕೆ ಕಟ್ಕೊಂಡಿದ್ದೆ, ಕೇಳ್ಕೊಂಡಿದ್ದೆ. ದಿನಕ್ಕೊಂದು ಉತ್ತರ ಕೊಟ್ಕೊಂಡೆ ಮಂಜುನಾಥ ಸ್ವಾಮಿ ಬಂದಿದೆ. ಎರಡನೇ ವರ್ಷನೂ ಸಹ ಸೌಜನ್ಯಳಿಗೆ ಬಟ್ಟೆ ಇಡುವಂತ ಕೆಲಸ ಮಾಡಿ ಇದು ಮೂರನೇ ವರ್ಷ. ನಾವೆಲ್ಲ ಪ್ರಾರ್ಥನೆ ಮಾಡೋದು, ಇಡೀ ದೇಶದ ಜನ ಪ್ರಾರ್ಥನೆ ಮಾಡೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಯಾರ್ ನಿಜವಾದ ಅತ್ಯಾಚಾರಿಗಳಿದ್ದಾರೆ ಅವ್ರನ್ನ ಬಂಧನ ಮಾಡ್ಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಇಲ್ಲ ಅಂತ ಹೇಳೋದು ಸುಳ್ಳು. ಕೆಲವರು ಅಂತಾರೆ ಧರ್ಮಸ್ಥಳವನ್ನ ದೇವಸ್ಥಾನವನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳಿ. ಮುಂದೊಂದು ದಿವಸ ಇದೇ ಸ್ಥಳ, ಇದೇ ಜಾಗ soujanya ಸನ್ನಿಧಿ ಸಹ ಆಗತ್ತೆ ಅನ್ನುವಂಥದ್ದು ಎರಡ್ ಮಾತಿಲ್ಲ, ಖಂಡಿತವಾಗ್ಲೂ ಆಗತ್ತೆ. ಇಡೀ ದೇಶಾದ್ಯಂತ ಜನ ಎಲ್ಲಾರು ಧ್ವನಿ ಎತ್ತಿರುವಂತದ್ದು ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಸಿಗ್ಲೇಬೇಕು ಅಂತ ಹೇಳಿ. ಬಟ್ ಕೆಲ ಕಿಡಿಗೇಡಿಗಳು, ಕೆಲವೊಂದು ನಕಲಿ ಯೂಟ್ಯೂಬರ್ಸ್, ನಕಲಿ ಕೇಸರಿ ಶಾಲು ಹಾಕೊಂಡು ಇವತ್ತು ನೆನ್ನೆ ಹುಟ್ಟಿರುವಂತ ಬಚ್ಚಗಳು ನಮ್ಮ soujanya ಪ್ರಕರಣವನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇರೋರ್ಗೆಲ್ಲಾರ್ಗುನು soujanya ಶಕ್ತಿ ಏನು ಅನ್ನುವಂಥದ್ದು ಅವಳೇ ತೋರಿಸ್ತಾಳೆ. ಯಾಕಂದ್ರೆ soujanya ವಿರೋಧಿಗಳು ಯಾರೇ ಆಗಿರ್ಲಿ, ಅವ್ರ ಬಟ್ಟೆ ಕಳ್ಚಿ ಅವರ ಜೀವನ ಚರಿತ್ರೆವನ್ನೇ ಬೀದಿಗಿಡುವಂತ ಕೆಲಸ soujanya ಮಾಡ್ಸೋರ್ ಕೈಲಿ ಮಾಡ್ಸೇ ಮಾಡ್ತಾಳೆ. ಕೆಲವೊಬ್ರು ಕಿಡಿಗೇಡಿಗಳು, ನಕಲಿ ಹಿಂದೂಗಳು ಕೇಸರಿ ಶಾಲು ಹಾಕೊಂಡು ಕೆಲವೊಂದು ಹಿಂದೂ ಸಂಘಟನೆಗಳಂತ ಮಾಡ್ಕೊಂಡು ನಾವು ಹಿಂದೂವನ್ನ ರಕ್ಷಣೆ ಮಾಡ್ತೀರಿ, ಧರ್ಮವನ್ನ ರಕ್ಷಣೆ ಮಾಡ್ತೀರಿ ಅಂತ ಹೇಳಿ ನಮ್ಮ ಧರ್ಮದ ಹೆಣ್ಣು ಮಗಳಾದ ಸೌಜನ್ಯಳ ಪ್ರಕರಣವನ್ನೇ ದಿಕ್ಕು ತಪ್ಪಿಸುವಂತ ಕೆಲಸ, soujanya ಅನ್ನೋ ಹೆಸರೇ ಹೇಳ್ಬಾರ್ದು, ಅಳ್ಸಾಕ್ಬೇಕು ಅನ್ನೋಂತ ಕೆಲ್ಸಕ್ಕೆ ಮುಂದಾಗಿರುವಂತಹ ಕಿಡಿಗೇಡಿಗಳಿಗೆ ಒಂದ್ ಮಾತು ಹೇಳ್ತೀನಿ. soujanya ಒಂದು ಶಕ್ತಿ, soujanya ದೇವತೆ ಆಗಿ ಕುತ್ಕೊಂಡಿದ್ದಾಳೆ. ಸೌಜನ್ಯಳನ, ಸೌಜನ್ಯಳ ಕುಟುಂಬವನ್ನ ಕೆಣಕೋರು ಉಳಿಗಾಲನೇ ಇಲ್ಲ. ಆ ಕಿಡಿಗೇಡಿಗಳಿಗೆ ಸೌಜನ್ಯಳ ಶಕ್ತಿ ನಿಮ್ಗೆ ಖಂಡಿತವಾಗ್ಲೂ ಮುಕ್ತಿ ಕೊಟ್ಟೆ ಕೊಡುತ್ತೆ. ಧರ್ಮವನ್ನ ಟಾರ್ಗೆಟ್ ಮಾಡ್ತಾ ಇದಾರೆ, ಧಾರ್ಮಿಕ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ಹೇಳುವಂತ ರಾಜಕಾರಣಿಗಳು ಕೆಲವರೆಲ್ಲ ಯಾರಿದ್ದೀರಾ, ಧರ್ಮಸ್ಥಳಕ್ಕೆ ಧರ್ಮಸ್ಥಳಕ್ಕೆ ಬರ್ತೀರಾ, ಧರ್ಮಸ್ಥಳ ಚಲೋ ಮಾಡ್ತೀರಾ. ಆದ್ರೆ ಇಲ್ಲಿ ಪುಟ್ಟು ಹೆಣ್ಣು ಮಗು, soujanya ಹೆಣ್ಣು ಮಗಳು ಏನ್ ಕೂತ್ಕೊಂಡಿದ್ದಾಳೆ ಒಂದು ದೇವತೆ ಸ್ವರೂಪವಾಗಿ, ಇಲ್ಲಿ ಬರ್ಬೇಕು ಅಂದ್ರೆ ಇಲ್ಲಿ ನ್ಯಾಯ, ನೀತಿ, ಧರ್ಮ, ಸತ್ಯ ಇರಬೇಕು. soujanya ಏನು, soujanya ಶಕ್ತಿ ಏನು ಅನ್ನುವಂಥದ್ದು ಇಡೀ ರಾಜ್ಯದ ರಾಜಕಾರಣಿಗಳಿಗೆ, ಕಿಡಿಗೇಡಿಗಳಿಗೆ, ನಕಲಿ ಹಿಂದೂಗಳಿಗೆ, ಯಾರು ಕೇಸರಿ ಶಾಲು ಹಾಕೊಂಡು ಮಾಡಬಾರ್ದ ಕೆಲಸ ಮಾಡ್ತಾ ಇದಾರೆ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತಾ ಇಲ್ಲ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನ ರಕ್ತ ಹೀರಿ ಅಣ್ಣನಂತೆ ತಿಂದು ಬಿಸಾಕ್ತರುವಂತ ಆ ಕಿಡಿಗೇಡಿಗಳನ್ನ, ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತ ಕೆಲ್ಸಕ್ಕೆ ಕೆಲ ನಕಲಿ ಹಿಂದೂಗಳು ನಮ್ಮ ರಾಜ್ಯದಲ್ಲಿ ಹುಟ್ಟುತ್ತಾ ಇದಾವೆ, ಹುಟ್ಟಿದಾವೆ. ಮುಂದೆಂದು ಯಾರು ಹುಟ್ಟಬಾರದು ಅಂತ ಅಂದ್ರೆ ಬುಡ ಸಮೇತ ನಕಲಿ ಹಿಂದೂಗಳನ್ನ ಕಿತ್ತು ಎಸ್ದಿಲ್ಲ ಅಂದ್ರೆ ಏನು ನಮ್ಮ ರಾಜ್ಯದಲ್ಲಿ ಯಾವಾಗೂ ಪುರುಷ ಪ್ರಧಾನ ಸಮಾಜ ಅಂತ ಹೇಳ್ತೀರಿ. ಮಹಿಳೆಯರಿಗೆ ಹುಳಿಗಾಲ ಇಲ್ಲದಂತೆ ಮಾಡ್ತಾರೆ ಪುರುಷ ಪ್ರಧಾನ ಸಮಾಜದಲ್ಲಿರುವಂತ ನಕಲಿ ಹಿಂದೂಗಳು. ಅವ್ರನ್ನೆಲ್ಲ ಸಡೆ ಬಡಿದು ನಿಲ್ಲಬೇಕು ಅಂದ್ರೆ ನಾವೆಲ್ಲರೂ ಹಿಂದೂಗಳು ಏ ಹಿಂದೂ ರಕ್ಷಣೆ, ಧರ್ಮ ರಕ್ಷಣೆ ಮಾಡ್ಬೇಕು ಅಂತ ಹೇಳ್ತೀರಲ್ವಾ? ಪೂಜಾ ಮಾಡೋರು ಮಾಡ್ತಾನೆ ಇದಾರೆ, ದೇವಸ್ಥಾನಕ್ಕೆ ಹೋಗೋರು ಹೋಗ್ತಾನೆ ಇದಾರೆ, ಅವ್ರ ನಂಬಿಕೆ, ಅವ್ರ ಹಬ್ಬ ಅವ್ರ ಹಬ್ಬ ಆಚರಣೆ ಏನ್ ಮಾಡ್ಬೇಕು ಎಲ್ಲಾರು ನಿರಂತರವಾಗಿ ಮಾಡ್ತಾ ಇದಾರೆ. ಕೆಲ ನಕಲಿ ಹಿಂದೂಗಳು ಸಂಘಟನೆಗಳು ಮಾಡ್ಕೊಂಡು ನಾನು ಹಿಂದೂ ಅಂತ ಹೇಳಿ ಕೇಸರಿ ಶಾಲು ಹಾಕೊಂಡು, ಕೇಸರಿ ಬಟ್ಟಿಟ್ಕೊಂಡು ಒಂದು ಸಂಘಟನೆ ಕಟ್ಕೊಂಡು ರೌಡೀಸಂ ಮಾಡ್ಕೊಂಡಿರುವಂತ ನಕಲಿ ತಂಡಗಳನ್ನ, ಆ ನಕಲಿ ಹಿಂದೂಗಳನ್ನ ಸಡೆಬಡುವಂತ ಕೆಲ್ಸ, ಅವ್ರನ್ನ ಕಿತ್ತೆಸುವಂತ ಕೆಲ್ಸ ಮಾಡ್ಲೇಬೇಕು, ಇರಬೇಕು. ಪವಿತ್ರವಾದಂತ ಸಾವು ಸಜ್ಜನ್ಯಳ ಸಾವು ಅಂತ ಹೇಳಿದ್ದಂತ ಕಿರಿಕೀರ್ತಿ ಸೌಜನ್ಯಳ ಶಕ್ತಿ ಏನನ್ನೋದು ತೋರ್ಸೇ ತೋರ್ಸುತ್ತೆ. ಯಾಕಂದ್ರೆ ಮೊದಲೇ ಒಂದ್ಸಲ ಹೆಣ್ಣಿನ ವಿಚಾರದಲ್ಲಿ ನೀನು ಮೆಂಟಲಿ ಡಿಸ್ಟರ್ಬ್ ಆಗಿ ಹುಚ್ಚನಾಗಿ ಅದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ನೀನೇ ಸೂಸೈಡ್ ಮಾಡ್ಕೊಳ್ಳೋಕ್ ಹೋಗುವಂತ ಪರಿಸ್ಥಿತಿ ಬಂದಿತ್ತು. ಈಗ್ಲೂ ಸಹ soujanya ವಿರೋಧಿಗಳು ಯಾರೆಲ್ಲ ಇದ್ದೀರಾ, ಸೌಜನ್ಯರ ಕುಟುಂಬದ ಬಗ್ಗೆ ಹೀಯಾಳಿಸುವಂತದ್ದು, ಸೌಜನ್ಯಳ ಬಗ್ಗೆ ಹೀಯಾಳಿಸುವಂತ ಕೆಲಸ ಯಾರೆಲ್ಲ ಮಾಡ್ತಾ ಇದ್ದೀರಾ, soujanya ಪ್ರಕರಣವನ್ನೇ ಇಲ್ಲದಂತೆ ಮಾಡ್ಬೇಕು ಅಂತ ಯಾರೆಲ್ಲ ಕಾದಿದ್ದೀರಾ, ವೆರಿ ಸೂನ್ ಸೌಜನ್ಯಳು ಏನು, ಸೌಜನ್ಯಳ ಶಕ್ತಿ ಏನನ್ನುವಂಥದ್ದು ತೋರ್ಸೇ ತೋರ್ಸುತ್ತೆ.